ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ. ಅಯ್ಯೋ ದೇವ್ರಿ, ಅವನೋನು ಏನು ಕೆಟ್ಟ ಅನಾಹುತ ದೃಶ್ಯ ಆತ್ರಿ ಅಪ್ಪ. ನಾನು ಅಲ್ಲಿ ಸೈಡಿಗೆ ನಿಂತು ನೋಡಕತ್ತೀನಿ ನೋಡಕಂತೀನಿ. ಆ ವಜ್ರಕಾಂತ ಅವನೋನು ಕಿರಾತಕ ನನ್ನ ಮಗ, ಕೀಚಕ ನನ್ನ ಮಗ ಅಲ್ಲ ಪಾಪ. ಆ ಸಿಂಚನವನ್ನ ಚಾಕುಲಿ ಚುಚ್ಚಿ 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 ಕೊಂದ ಪಾಪ. ಆ ಎಳೆ ಕಂದಮ್ಮ ಏನು ಮಾಡಿತ್ ನೋಡ್ರಿ, ಅವನೋನು ಬಾಯಾಗ ಮಣ್ಣು ಹಾಕಲಿ, ಅದನ್ನ ಕಾಲಲ್ಲಿ ತುಳಿದು ತುಳಿದು ಕೊಲ್ತಾನ್ರಿ. ಅವ್ನಿಗೇನು ಕರುಣಾರ ಐತಿಲ್ಲ ಅಂತೀನಿ ನಾನು. ಇದನ್ನೆಲ್ಲ ನೋಡಿ ನನ್ನ ಮೈಯಾಗ ಒಂದ್ ಥರ ನಡಕ್ ಬಂದಂಗಾಗ ಮೈಯೆಲ್ಲ ಬೆವ್ರು, ಇವನು ಮಳೆ ಆದ್ರೂ ಬೆವ್ರು ಇಳಕತ್ತೈತ್ರಿ ಮರಯ್ಯ. ಏ ಹೇ, ಈ ವಿಷಯನ ಯಾರಿಗಾದ್ರೂ ಹೇಳಬೇಕ? ಬಿಡುದ ಬೇಡ, ಹೇಳೇ ಬಿಡ್ತೀನಿ. ಅಯ್ಯೋ ಮರಯ್ಯ, ಬ್ಯಾಡೋ ಮರಯ್ಯ. ಅಲ್ಲಿ ಈ ವಿಷಯ ನಾನು ಯಾರಿಗಾರು ಹೇಳಿದ್ ಗೊತ್ತಾಗಿ ಆ ಗೌಡ ಮತ್ತೆ ನನ್ನ ರೇಪ್ ಮಾಡಕ್ ಬರ್ಬಾರ್ದು ಮರಯ್ಯ, ಬೇಡ, ಒಟ್ಟ ಬೇಡ, ಸುದ್ದಿ ಯಾರಿಗೆ ಹೇಳೋದು ಬೇಡ.
ನಮ್ ಡೈರೆಕ್ಟ್ ಗಜ್ಮನೆ.
ಏ ಬೆಳ್ತನ ಗಜಮಾನ ಬರ್ಲಿ, ಆಮೇಲೆ ಗಜಮ ನೋಡೋಣಂತ. ನೀವು ಯಾರಿಗೆ ಹೇಳಬೇಡಿ, ನಾನು ಯಾರಿಗೆ ಹೇಳೋದಿಲ್ಲ. ಓಕೆ. ಅಲ್ಲ, ಈ ನಮ್ಮ ಮಳ್ಳ ಮುಕ್ಕುಂದ್ ಎಲ್ಲಿ ಹೋಗಿರ್ಬೇಕಂತೀನಿ, ಯಾವ ಸಂಧ್ಯಾಗ ಹರಿಗಾಡಕ್ ಹೋಗೈತೆ, ಯಾವ ಸಂಧ್ಯಾಗ ಕುದುರ್ಗಾಡಕ್ ಹೋಗೈತೆ ಅಂತೀನಿ. ಅಲ್ಲ, ನಾನು ಚರಿಗೆ ಹಿಡ್ಕೊಂಡು ಹಾಲಿಗೆ ಬರ್ತಾನ ಅನ್ನೋದು ಖಬರ ಬೇಡ, ಬರ್ಲಿ ಅವ ಇವತ್ತು ಬಿಡೋದೇ ಇಲ್ಲ. ಅಲ್ಲ ಅಲ್ಲ ಅಲ್ಲ, ಈ ಕಡೆ ಬರಕತ್ತಲ್ಲ ನನ್ನ ಸಂಸಾರದ ಸರ್ದಾರ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೇನ, ಕಣ್ಣು ಮುಂದೆ ಹೊಳ್ಳಿ ಬರಬೇಡ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತೋಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತೋಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸೋಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸೋಳ ನಂಗ ಮಾಟ, ಮಾಡಿದ್ದ ಮರತಾನ ಹೊಳ್ಳಿ ನಾಟಕ ಮಾಡಿದ್ದ ಮರತಾನ ಹೊಳ್ಳಿ ನಾಟಕ ಬರ್ತಾನ, ಹೊಟ್ಟಿ ಉರಿಸತಾನ ಹೆಗಲ ಮೇಲೆ ಕೂಸು ಬರ್ತಾನ, ಹೊಟ್ಟಿ ಉರಿಸತಾನ ಹೆಗಲ ಮೇಲೆ ಕೂಸು ಬರ್ತಾನ.
ಪೇಡ ನಗರಿ ಧಾರವಾಡ
ಎಲ್ಲೈತದೆ ಊರು?
ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲದಾಗ ನಿಂದ ನಿಂದ ಯಾವೂರ?
ಎಬ್ಸನ್ ಎಬ್ಸನ್ ತಂಡೈತೈತೆ.
ಬೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಬೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡದವ್ವಗ ನನ್ನ ನಮನ. ಬೇಡ ನಗರಿ.
ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ನಿನ್ನಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತೆ, ಕಬಕ ನಿಂತ ನಿಂತೆ, ನನ್ನ ಹೆಸರಿಗೆ ಏನು ಮಾಡತಿ?
ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ, ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ, ನೀ ಅಂದ ಬರ್ತಿ ನನ್ನ ಬೆನ್ನತ್ತಿ, ನೀ ಅಂದ ಬರ್ತಿ ನನ್ನ ಬೆನ್ನತ್ತಿ.
ಯಪ್ಪ, ಇವನು ನೋಡ್ರಿ, ಹಾದೆನಂಗಿಲ್ಲ ಬೀದೆನಂಗಿಲ್ಲ, ಮಳಿ ಚಾಲು ಹೋಗೈತೆನಂಗಿಲ್ಲ, ತಡ್ಡು ಹತ್ತೈತೆನಂಗಿಲ್ಲ, ಎಲ್ಲಿ ನಿಂತಲ್ಲಿ ಚಾಲು ಮಾಡೇ ಬಿಡೋದಂಗ ಹಂತಿ ಪದ.
ಮ ಮದರಂಗಿ ರೈತರ ಹಾಡಂದ್ರ ಹಂತಿ ಪದ.
ಬ್ಯಾಸರಾಗ ಹೋಗೈತ್ರಿ ಅವನು. ಆ ಹೌದೌದು.
ಈ ಹಂತಿ ಪದ ಹಾಡ್ತಾ ಕುಣಿತಾ ಕಾಯಕ ಮಾಡಿದ್ರ ಕಾಯಕ ಮಾಡಿದ್ದ ಗೊತ್ತಾಗೋದಿಲ್ಲ.
ಹಾ,
ನಮ್ಮಪ್ಪ ಬಸವಣ್ಣ ಹೇಳಿಲ್ಲನ, ಕಾಯಕದಲ್ಲಿ ಕೈಲಾಸ ಕಾಣಂತ.
ಏನಂತ? ಹೌದೌದು, ನನ್ನ ಕುಂದು ಅಲ್ಲಲ್ಲೇ ನಿನ್ನ ದಾರಿ ನಾನು ಕಾಯ್ತಿರ್ತೀನಿ, ಅದು ತಂಬಿಗೆ ತಗೊಂಡು ಕಾಯ್ತಿರ್ತಾನ ಅನ್ನೋದು ಗೊತ್ತಾಗ್ಲಿಲ್ಲ ನಿನಗ. ಅಲ್ಲ, ನಾನು ನೆನಪಾಗೋದಿಲ್ಲ ಹೋಗಿ ನಿನಗ.
ನಿನ್ನ ಹೆಂಗಾರೆ ಮರಿಲೆ, ನನ್ನ ಮನಸ್ಸಿನ ಮುಸುಕು ಹಾಕಿದ ಮದರಂಗಿ ನಿನ್ನ ಹೆಂಗೆ ಮರಿಲ?
ಹೌದಾ?
ನೀ ನನ್ನ ಜೀವ.
ಹೌದಾ?
ನಿನ್ನ ನೆನಪಾದ್ರ ಊಟ ಮಾಡಾಕ ತಾಟಿನ ಕೂತ್ ಕೂತ್ರು ಊಟ ಹೋಗಂಗಿಲ್ಲ.
ಹೋಗಂಗಿಲ್ಲ. ಮತ್ತ
ಕೌಂದಿ ಜಗ್ಗಿ ಹೊಚ್ಕೊಂಡ್ ಮಕ್ಕೊಂದ್ರ ನೀ ಎತ್ತಂಗಿಲ್ಲ.
ಒದ್ದಾಡತ್ತಾಳ ಅಲ್ಲೇ.
ಹೊತ್ತೊಂಡದ್ರಾಗ ನಾ ದನಗಳು ಎಣ್ಕಾಸು ಮಾಡಿ ಬಳದು ಹೋಗದ ನಿನಗೋಸ್ಕರ ಹಾಲು ಹಿಂಡ್ಕೊಂಡ್ ಬರ್ತಾನ ನಿನ್ನ ಮನಸ್ಸು ಗೆದ್ದ ಬೌದ್ರ ಬಂಟ.
ಹಾ, ಹೌದೇನೋ ನನ್ ರಜ, ನನಗ್ ಹೋತಂಬ್ರಿ ಬೀಜ. ಹಾಗಾದ್ರ ಹಾಕ್ತೀಯ ನೊರ ಬೇರುತ್ತ ಹಾಲು?
ತಗಿ ತಗಿ ನಿನ್ನ ತಂಬಿಗೆ ಮ್ಯಾಗ ಮುಚ್ಚಿದಾರೆ ಬೆನ್ನ ಹಾಕ್ ಹಾಕ್ತ ನನ್ನ ಮಾಪಿಲೆ ಜಗ್ಗಿ, ನೀ ಚಲ್ಕೋಬೇಡ ಬಗ್ಗಿ.
ಹೌದಲ್ಲ, ಕರೆಕ್ಟಾಗಿ ಹಾಕ್ಬೇಕು. ಆ ಹಾ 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 ಅದೆಲ್ಲೇನ ಕರೆಕ್ಟಾಗಿ ನಿಮ್ಮ ಆಪ್ ನೋಡಿ ಹಾಕ್ಬೇಕು. ಮತ್ತ ಎಲ್ಲಾರ ಕಡಿಮೆ ಚೋಟ ಹಾಕಿದೆ ಅಂತ ತಿಳ್ಕೊ, ಪಟ್ನ ಬ್ಯಾಕ ಹೋಗಿ ಮಗನ ಮ್ಯಾಕ.
ಮದ್ರಂಗಿ ನಿನ್ನ ಚಂಬಿಗೆ ಬಾಯ ನೋಡ್ರ ಇಷ್ಟ ಕಾಳೈತಿ, ತಳ ನೋಡ್ರ ಹಿಡ್ದು ಆಡ್ದೈತಿ.
ಏನತ್ತ?
ನಾ ಎಟ್ಟ ಹಾಕಿರು ಗೊತ್ತಾಗೋತ್ತಲ್ಲ.
ನಿಂದ ನೋಡ್ ರಾಣಿ ಸೊಂಡಾಗೈತ್ಲೆ. ಅಲ್ಲಲ್ಲೇ ಹಾಲದಾವ್ ಹಾಲದಾವ ಒಂದೇ ಹಾಲದಾವ ಅನ್ನಕತ್ತೆ.
ಹಾಲದಾವೇನ್ರಿ? ಹಾಲದಾವೇನ್ರಿ?
ಅಲ್ಲಲ್ಲಿ ಅವನು ನಿನ್ ನೋಡ್ರ ರಾಣಿ ಸೊಂಡಾಗೈತಿ, ನನಗೆ ತೆಂಬಿಗೆಗೆ ಹೆಸರಿಡಕತ್ತಿಲ್ಲ ನೀನು. ಯಾಕ ಬಾರ್ಸ್ಲೇನ ಬಾಯಿ ಬಂದಾಗುವಂಗ?
ನನ್ನ ಬಾಯಿ ಬಂದಾದ್ರ ನೀ ಜೀವಂತಿರ್ತಿ ಅನ್ನೋದು ನೀನ್ ಎದಿ ಮುಟ್ಟಿ ಅಣೆ ಮಾಡಿ ಹೇಳ ಮದ್ರಂಗಿ.
ಹೌದಲ್ಲ?
ನೋಡ್ ಮದ್ರಂಗಿ, ನಾ ಕೊಟ್ಟ ಹಾಲಿನೊಳಗೆ ಸ್ವಲ್ಪ ಹುಳಿ ಹಿಂಡಿದೆ ಅಂದ್ರ ಮುಂಜಾನೆ ಎದ್ದು ಕಡ್ತಾ ಕಡದ್ರ ಮೊಸರು ಅಂದ್ರ ಮೊಸರು, ಮಜ್ಜಿಗೆ ಅಂದ್ರ ಮಜ್ಜಿಗೆ, ಬೆಣ್ಣೆ ಅಂದ್ರ ಬೆಣ್ಣೆ, ಅದ್ರಾಗ ತುಪ್ಪನೂ ಸಿಗತೈತೆ.
ಹಾ ಹೇಳಲ್ಲ. ಮಜ್ಜಿಗೆ, ಹಾ ಅಯ್ಯಯ್ಯಯ್ಯಯ್ಯಯ್ಯ, ಕೈ ಹಿಡ್ದು ಕನಸಿನ ಲೋಕ ಕರ್ಕೊಂಡು ಹೋಗಕ್ ಹೋಗ್ಬೇಡಪ್ಪಿ, ನಾವೇನು ಕನಸು ಕಾಣೋ ಮಕ್ಕಳಲ್ಲ.
ಹಾಂ
ಇಲ್ಲಿ ನೋಡ, ನೀನು ಕೂಡ ನಾ ಹಿಂಗ ನಿಂತದ್ ನೋಡಿದ್ರ ನಮ್ಮ ಪಿಲ್ಲೆ ಬಂದ್ಬಿಡ್ತಾನ, ಇಲ್ಲ ಗ್ಯಾರಂಟಿ ಮನಿ ಬಿಟ್ಟು ಹೊರಗೆ ಹಾಕ್ತಾನ.
ಹಾಂ
ನಾನ್ ನಕ್ಕಿ ಹೋಗೋದು ಮಟಕ್ಕ.
ನಮ್ದಟ್ ಹಿಂದಿಂದ ಹಳಿ ಹಾಲಿನ ಬಾಕಿ ಕೊಡ್ತೀರಿ?
ಕೊಡ್ತೀನಿಲ್ಲ ಜಾಕಿ,
ಏನು ಕೊಡ್ತೀಯ ಮಂಕಿ?
ಕಿಸ್ ಕೊಡ್ತೀನಿ ಜಾಕಿ.
ಓ ನಾಟಕ
ತಡ್ಡಿ.
ನಾಟಕ ನೋಡಿದ್ರೆ ಖುಷಿ ಆಕತಿ, ನೀರ್ ಹಾಸಿರನ್ನೆಲ್ಲ ನಶಿ ಆಕತಿ. ಮದ್ರಂಗಿ ಬೀರ್ ಕುಡ್ರ ಇಟ್ಟ ಕಾಳಕ್ಕಿರ್ಬೇಕು.
ಹಾ
ನಿನ್ನ ನೋಡ್ರೆ ಗಾವ್ ನೈಟಿ ಕುಡ್ದಂಗ ನಿಶೆ ಆಗೈತೆ ನನಗ.
ಹಂಗಾಗಿತ್ತ ಮತ್ತಾಕ ಹೊಡೆದ ಬಿಡೋಣ ಗಜಮ.
ಗಜಮಾರೆ ಗಜ.
ಅದೇ ಹೌದ
ಸಿಗರೇಟ್ ಸೇತೀನಿ, ಶರೀರ ಕುಡಿತೀನಿ, ಅದು ನಿಂಗ ಗೊತ್ತೈತಿ.
ಯಾಕೋ
ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನೆ ದೇವರ ನೀ ಮಾಡಿ ಮನಸ್ಸಿಂದ ಹೇಳುತ್ತೇನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. One, two, three, four. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ.
ಹೌದಾ?
ಕನಸಿನಾಗ ಕರ್ದಂಗ ಆಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಡಿಯೋ
ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿ ಹಚ್ಕೊಂಡು ನೀ ತಲೆಗೆ ಸುಳ್ಳೊಂದು ಸೊಟ್ಟೊಂದು ಹೇಳುವ ಮಂದಿ ಯಾಕತನ ನೀ ಬಲಿಗೆ. ಸಿಗರೇಟ ಸೇತೀನಿ ಶರೇನ ಕುಡಿತೀನಿ ಅದು ನಿಂಗ ಗೊತ್ತೈತಿ. ಸೊಕ್ಕಿನ ಬರ ಅಲ್ಲ ರೊಕ್ಕಿನ ಬರ ಅಲ್ಲ ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತಾನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿ ನನ್ನ ಯಾಕೆ ಗೆಳತಿ.
ಮದ್ರಂಗಿ ಈ ಊರಾಗ ನಮ್ಮ ರಾಮಣ್ಣವ್ರ ಮನೆತನ ಪರಿಸ್ಥಿತಿ ನೆನಪು ಮಾಡ್ಕೊಂಡ್ರ ಭಾಳ ದುಃಖ ಆಗತೈತೆ.
ಹೇಳಲ್ಲ ಮಾವ. ಹೌದೌದೌದು, ನನಗೂ ಅಷ್ಟು ದುಃಖ ಆಗಕತ್ತೈತ್ಯ. ಆದ್ರೂ ವಜ್ರಕಾಂತದನಲ್ಲ, ಆ ಸಿಂಚನವ್ರನ್ನ ಕೊಲೆ ಮಾಡಬಾರ್ದಾಗಿತ್ ಮಾವ.
ಆ ಏಯ್ ಸಿಂಚನ ಅವ್ರನ್ನ ಯಾರು ಕೊಲೆ ಮಾಡ್ಯಾರು?
ಏ ನನಗೇನ್ ಗೊತ್ತಾ?
ಮತ್ತೆ ಇದೀಗ ನಿನ್ ನಿನ್ನ ಹೇಳಿ
ಅಯ್ಯಯ್ಯಯ್ಯ ಜೋಕುಮಾರ, ಅಲ್ಲ ಆಕಿ ಯವ್ವನ ಕೊಲೆ ಆಗೈತೆ ಅಂತ ಇಡೀ ಕುಂತಾರಲ್ಲ ಇಲ್ಲಿ ಎಲ್ಲರಿಗೆ, ಅವ್ರಿಗೆಲ್ಲರಿಗೂ ಗೊತ್ತೈತಿ. ಅಲ್ಲ ನಾ ಏನ್ ನೋಡಕ್ ಹೋಗಿದ್ನೇನ?
ಹೋಲ್ ಬಿಡು ಮದ್ರಂಗಿ, ಸತ್ಯವಂತರ ಮನೆತನಕ ಇಂಥ ಸತ್ವ ಪರೀಕ್ಷೆ ಬರಬಾರ್ದತ್ತು.
ಇಲ್ಲ, ಇಂದಲ್ಲ ನಾಳೆ ಆದ್ರೂ ಆ ಸತ್ಯಕ್ಕೆ ನಾಯಿ ಸಿಕ್ಕಿ ಸಿಗ್ತೈತಿ, ಆ ಮನೆತನ ಕೊಳ್ಳೇದಾಗೆ ಆಗ್ತೈತಿ ನೋಡ್ ಮಾವ.
ಆಗ್ಲಿ
ಚಾರ್ಸೋಣಂತ್ಯ ಅಡಿ ಗಿಚ್ಚಿ ಗಿಲ್ಗಿಲಿಯೋ
ಜಾ ಜಾ.
ಹೇಳ ಹುಡುಗಿ ನನ್ನ ನಿನ್ನ ನಡುವ
ಏನ
ಏನನ್ನು ನಡೆದಿಲ್ಲ.
ಒಟ್ಟ ನಡೆಯಂಗಿಲ್ಲ.
ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತೇನ ನಾ ನಿನ್ನ ಬಿಡದಿಲ್ಲ.
ಏಳ ಹುಡುಗಿ ನನ್ನ ನಿನ್ನ ನಡುವೆ ನನ್ನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತದ ನಿನ್ನ ಬಿಡುವುದಿಲ್ಲ. ಕಾಲದ ತುಂಬ ಓಡಾಡಿ ಅಳುತ್ತಿದ್ದೆ ನಾನು ನಿನ್ನ ಗಂಡಂತ. ಮಂಗಳವಾರ ದಿವಸ
ಹೋಗ್ ಹೋಗ್ ಹೋಗ.
ಹುಡುಗಿ ನನ್ನ ನಿನ್ನ ನಡುವೆ ಚಟ ನಡೆದಿಲ್ಲ.
ಹೌದು.
ನಾನಿನ್ನ ಬಿಡುವುದಿಲ್ಲ.
ಯಾವಾಗ?
ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಇಲ್ಲ.
ಹತ್ತಾರ ಹನುಮಪ್ಪನ ಮುಟ್ಟುತ್ತೇನೆ ನಾನಿನ್ನ ಬಿಡುವುದಿಲ್ಲ.
ನಿಮ್ಮ ಅಪ್ಪ ಹಾಲಿನ ಅದೇ ಕಾಯ್ತಿರ್ತಾನತ್ತೆ, ನೀವು ಹೋಗು, ನಾನು ಮುಂದಿನ ಮನೆಗೆ ಹೋಗಿ ಹಾಲು ಕೊಟ್ಟು ಬರ್ತೀನಿ.
ಹೌದು. ಬರ್ತೀರಾ?
ಹಾಂ, ಬಾಯ್.
ಬಾಯ್ ಮಾವ. ನೋಡ, ಮುಂದಿನ ಸಲ ಹಾಲು ತರೋದು ಮರಿಬೇಡ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಅಂದು ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ಉಪದೇಶಿಸಿ ಮಿಂಚಿ ಮರ್ಯಾದ. ಆದರೆ ಈ ಕಲಿಯುಗದ ಕರ್ಮಯೋಗಿ ಬೆಂಕಿ ಆಡಿದ ಮಾತನ್ನು ಕಾರ್ಯರೂಪಕ್ಕೆ ತರದೆ ಈ ಛಲದಂಕ ಮಲ್ಲನ ಚಮತ್ಕಾರದ ಪ್ಲಾನ್. ಮೋನಿಕಾ, ಇಂದಿನಿಂದ ನಮ್ಮಿಬ್ಬರ ಕೈ ಕುಲುಕಿದವು ಅಂದ ಮೇಲೆ ನಾ ಎನ್ನುವ ನಾಮರ್ದರನ್ನ ಕತ್ತರಿಸಿ ಅವರ ಸರ್ವ ಆಸ್ತಿಯು ದೋಚಿ ನಾವಿಬ್ಬರು ಸವರ್ಣ ರಾಜ ಅಂಬಂತಸ್ತನ ಮೇಲೆ ನೆಲೆಯಾಗಿ ನಿಲ್ಲಲೇಬೇಕು.
Don't worry mister ಬೆಂಕಿ, ಈ ಮೋನಿಕಾ ಮೊದಲು ಕೈ ಕುಲುಕೊಳ್ಳಲ್ಲ. ಕೈ ಕುಲುಕಿದಳು ಅಂದ ಮೇಲೆ ನಾನು ಅಂದುಕೊಂಡ್ರ ಕೆಲಸ ನಡಿಬೇಕು. ಮೈ ನಾಯಕ ನಹಿ ಕಲ್ ನಾಯಕ್ ಹೋ, ಮೈ ಹೀರೋಯಿನ್ ನಹಿ ಮೈ ಹೋ lady tiger don.
Don't worry lady tiger Monica, ಸ್ಟೇಟ್ಗೆ ಏಕಿ ಮಂತ್ರಿ, ದೇಶ ಕೋ ಏಕಿ ಪ್ರಧಾನಿ, इस नाटक को एक ही एक खलनायक, that is ಸರ್ಪ. ಕಾಳಿಂಗ ಸರ್ಪ ಅಂದರೆ ಬೆಂಕಿ.
ಬೆಂಕಿ, ಪ್ರಯಾಣ ಮಾಡಿ ತುಂಬಾನೇ ಸುಸ್ತಾಗಿದೆ. ಈ ನಿನ್ನ ಭಾವಗಳಿಂದ ನನ್ನನ್ನು ಬಿಗಿದಪ್ಪಿ ಒಂದು ಸೊಗಸಾದ ಪಲ್ಲವಿಗೆ ಹಾಡಬಾರ್ದೇನು?
ನಿನ್ನ ಅಪೇಕ್ಷೆಯಂತೆ ಆಗಲಿ ಚಿನ್ನ.
ಕಣ್ಣಿಗೆ ಕಾಣೋ ಹೋಗಲಿಲ್ಲ, ಏನೋ ಹೇಳುತ್ತಿದೆ ನಿನ್ನೆಯ ಮರಳ ಸೇರಿ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಬಗೆದ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರವಾಗಿ ಗಾಂಧಾರಿಯಂತೆ ಕಣ್ಣುಚ್ಚಿ ಬಂಧನ ಸಾರಸು ಛಾಯೆ ಮಂದಹಾಸ ಅಹನರುವೆಯ ಶ್ರಾವಣ ಮಾಸ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ. ದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾದಿದೆ ನಾಚಿಕೆಯುಳ್ಳೋ ಮನದ ಮಗು ಮಾಡಿದೆ ಬಾಳುವ ಕೊಂಡಾಟವ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರವಾಗಿ ಬಾಯಿ ಗಾಂಧಾರಿಯಂತೆ ಕಣ್ಣುಚ್ಚಿ ಬಂಧನ ಸಾರಸು ಛಾಯೆ.
ಬೆಂಕಿ, ನನ್ನನ್ನ ಕರೆಸಿದ ಕಾರಣ ಹೇಳಿದ್ರೆ ನೀನು ಹೇಳುವ ಕೆಲಸ ನಾನೆಲ್ಲ ಮಾಡಿ ಮುಗಿಸ್ತೀನಿ. ಹಾಗೆ ಬಾಂಬೆ ಡಾಲ್ನ ಡೀಲ್ ಮುಗಿಸುತ್ತಿದೆ.
ಮೋನಿಕಾ, ಇಂದಿನಿಂದ ನೀನು ಈ ಊರಿನ ಶ್ರೀಮಂತ ವಜ್ರಕಾಂತನ ಸ್ನೇಹ ಬೆಳೆಸಬೇಕು. ಅವನು ನೀನಾಡಿಸುವ ಗೊಂಬೆಯಂತೆ ಆಗಬೇಕು. ಮುಂದಿನದು ನಮ್ಮ ಗೌಪ್ಯ ಸ್ಥಳದಲ್ಲಿ ತಿಳಿಸುತ್ತೇನೆ, ಬೇಗನೆ ಬಂದು ಬಿಡು. ನಿನ್ನೊಂದಿಗೆ ರಾತ್ರಿಗಳು ಕಳೆದು ಅದೆಷ್ಟೋ ದಿನಗಳು ಗತಿಸಿದವು. ಇಂದು ನಡೆಯಲಿ ರಸಲೀಲೆಯಲ್ಲಿ ಚದುರಂಗದಾಟ. ಚಾಮೆ ಸಕ್ಕರ್ नहीं तो पीने का लिए क्या मजा है, बेड में लड़की नहीं तो सोने का लिए क्या मजा है।
ಓಕೆ ಬೆಂಕಿ, ನೀನೇನು ಹೊರಡು, ಬಾಯ್. ಏಯ್ ಜಾತೋ ಬೆಂಕಿ ಜಾ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಆದ್ರೆ ಈ ಹೆಣ್ಣು ನಿನ್ನಂತ ಗಂಡಸಿನೊಂದಿಗೆ ಇರುವ ಸಿರಿ ಸಂಪತ್ತೆಲ್ಲ ದೋಚ್ಕೊಂಡು ಹೋಗುವುದೇ ನನ್ನ ಗುರಿ. ನಾನು ಕಾಲೇಜಿನಿಂದ ಕಲಿಯುತ್ತಿರುವಾಗ ಸೂರ್ಯ ನನ್ನ ಪ್ರೀತಿಯನ್ನು ನಿರಾಕರಿಸಿ ನನ್ನಿಂದ ದೂರಾಗಿ ಹೋದ. ಆದ್ರೆ ಇವತ್ತು ಹೇಗಾದ್ರೂ ಮಾಡಿ ನನ್ನ ಪ್ರೀತಿಯ ಬಲಿಯಲ್ಲಿ ಹಾಕಿಕೊಳ್ಳಲೇಬೇಕು. ಹಾಕಿಕೊಳ್ಳದೆ ಹೋಗದಿದ್ರೆ ನನ್ನ ಹೆಸರು ಮೋನಿಕಾನೇ ಅಲ್ಲ. ಓಹೋ, ನಾನ್ ಎಣಿಸುವಷ್ಟರಲ್ಲಿ ಆ ಸೂರ್ಯ ಇತ್ತ ಕಡೆಯಿಂದ ಬರ್ತಿದ್ದಾನೆ. ಬರ್ಲಿ ಬರ್ಲಿ.
Welcome mister Surya, welcome.
Hi hi Monica, what is surprise?
ಏನಿಲ್ಲ, ನಿಮ್ಮನ್ನೇ ಕಾಣ್ಬೇಕೆಂದು ನನ್ನ ಮನಸ್ಸು ಹಾತೊರಿತಾಯಿತು, ಅದಕ್ಕೆ ನಿಮ್ಮನ್ನು ಹುಡುಕಿಕೊಂಡು ಬಂದೆ.
ಸುಳ್ಳು ಹೇಳಬೇಡ ಮೋನಿಕಾ, ನನ್ನ ನಿನ್ನ ಭೇಟಿಯಾಗದೆ ಬಹಳ ದಿನ ಗತಿಸಿದರು.
ನೀನ ಹೇಳ.
ಒಂದು ಫೋನ್ ಮಾಡದೆ ನೆನಪಿಸಿಕೊಳ್ಳದೆ ನೀನು ಇಂದು ನನ್ನ ಭೇಟಿಗೆ ಬಂದಿರುವುದರ ನಂಬಲು ಸಾಧ್ಯವೇ?
ಇಲ್ಲ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಇದೇನು ಪ್ರಿಯಕರ, ಭೂಮಿ ಸುತ್ತ ಸುತ್ತುವುದು ಆ ಅಂದ ಮೇಲೆ ನಾನು ಯಾವತ್ತು ಸುತ್ತುವುದು ನಿನ್ನ ಹಿಂದೆನೆ.
ಮೋನಿಕಾ, ಜೋಕ್ ಮಾಡುತ್ತಿಲ್ಲ ತಾನೆ?
ಇಲ್ಲ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಇದೇನಿದು, ಪೆನ್ನು ಹಿಡಿಯುವ ಕೈಯಲ್ಲಿ ಜತ್ತಿಗೆ ಹಿಡಿದಿದ್ಯಾ? ರೆಂಟಿ ಬ್ಯಾಗ್ ಹಾಗೂ ಹೆಗಲಿಗೆ ರೆಂಟಿ ಹಾಕಿದ್ಯಲ್ಲ, ಏನಿದು ನಿನ್ನ ವ್ಯವಸ್ಥೆ?
ಮೋನಿಕಾ, ಪಕ್ಷಿ ಎಷ್ಟೇ ಮೇಲೆ ಹಾರಿ ಹೋಗಿದರು ಮರಳಿ ತನ್ನ ತಾಯಿ ಗುಡಿಗೆ ಬರಲೇಬೇಕಲ್ಲವೇ? ಹಾಗೆ ನಾನು ಬಿ ಎಸ್ ಸಿ ಅಗ್ರಿ ಪದವಿ ಮುಗಿಸಿದರು ಮರಳಿ ನನ್ನ ಊರಿಗೆ ಬಂದು ಮರೆಯದೆ ಭೂತಾಯಿ ಸೇವೆ ಮಾಡುತ್ತಿದ್ದೇನೆ. ನೌಕರಿ ಪಡೆದು ಇನ್ನೊಬ್ಬರ ಮುಂದೆ ಅಂಗಲಾಚಿ ಬೇಡಿಕೊಳ್ಳುವುದಕ್ಕಿಂತ ಪವಿತ್ರವಾದ ಭೂತಾಯಿ ಮಡಿಲಿಗೆ ಅಮೃತವಾದ ಬೀಜವನ್ನು ಬಿತ್ತಿ ಅದರಿಂದ ಬರುವ ಫಸಲನ್ನು ಇಡೀ ದೇಶದ ಅನ್ನದೆಂದು ಸ್ವೀಕರಿಸುತ್ತಾರೆ. ಇಂತಹ ಕೆಲಸ ಈ ಅನ್ನದಾತನಿಂದ ಮಾತ್ರ ಸಾಧ್ಯ.
ಆಹಾ, ಮೆಚ್ಚಿದೇನಿಯಾ ಈ ಅನ್ನದಾತನ ನುಡಿಯನ್ನು ಕೇಳಿ.
ಕಾಲೇಜು ಗೆಳತಿಯನ್ನು ಈ ರೀತಿ ನಡು ರಸ್ತೆಯಲ್ಲಿ ನಿಂತು ಮಾತಾಡಿಸುವುದು ಸೌಖ್ಯವಲ್ಲ. ಬಾ, ನಮ್ಮ ಮನೆಗೆ ಹೋಗೋಣ.
ಹಾ ನೋ ರಾಜ, ಇನ್ನೊಂದು ದಿನ ನಾನು ಬಂದು ಭೇಟಿ ಆಗ್ತೀನಿ. ನಾನಿನ್ನು ಬರ್ಲೆ?
ಯಾಕೆ ಮೋನಿಕಾ, ಈ ಬಡ ರೈತನ ಗುಡಿಸಲಿಗೆ ಬರಲು ಸಂಕೋಚವೇ?
ನೋನು ಹಾಗಲ್ಲ, ನಾನೊಬ್ಬ ವಿ I person ಭೇಟಿ ಆಗೋದಿದೆ. ಅವನು ಭೇಟಿಯಾದ ನಂತರ ಖಂಡಿತವಾಗ್ಲೂ ಮನೆಗೆ ಬರ್ತೀನಿ. ನಾನೇನು ಬರ್ಲೆ? ಬಾಯ್.
<laughs> ಕಾಲೇಜು ದಿನಗಳು ಮತ್ತೆ ಮರುಕಳಿಸಿದವು. ಮೋನಿಕಾ ಶ್ರೀಮಂತಿಕೆಯಲ್ಲಿ ಮರೆತರು ನನ್ನವಳ ಸ್ನೇಹ ಪ್ರೀತಿ ಮರೆತಿಲ್ಲ.
ಕೂದ್ಲ ಅನ್ರಿ ವಾ ಕೂದ್ಲ ಕೂದ್ಲ ಪಿನ್ನ ಹೇರ್ ಪಿನ್ನ ಕೂದ್ಲ ಅನ್ರಿ ವಾ ಕೂದ್ಲ.
ಏನಪ್ಪಾ ಮುರಾರಿ, ಬಿಸ್ನೆಸ್ ಭಾಳ ಜೋರ
ನಿಮ್ಮ ಒಟ್ಟು ಕೊಡ್ತೀರೇನ್ರಿ?
ಏನೋವಾ?
ಕೂದ್ಲ್ರಿ ಕೂದ್ಲ.
ನಾನು ಎಲ್ಲಿ ಕೊಡ್ಲು, ನನಗ ಹಿಕ್ಕೊಳಕ್ ಕೂದಲಿಲ್ಲ.
ಅಲ್ರಿ, ಕಂಡಾಪಟ್ಟಿ ಖಾಲಿ ಕಲತ ಕಟಿಂಗ್ ಅಂಗಡಿಗೆ ಹೋಗಿ ತಲಿ ಬೋಳ್ಸ್ಕೊಂಡ್ ಬರ್ತೀರಿ, ಎಲ್ಲಿ ಬರ್ತಾವ ಕೂದ್ಲ?
ಕಾಲೆಲ್ಲೋ ಸಾಲಿ ಅದ.
ಹಾ ಅದ ಸಾಲ್ರಿ ಕಂಡ. ಆ ಚೋಟ್ ಬಟ್ಟಿ ಹಾಕೊಂಡ್ ಹುಡುಗಿ ಬಂದಿಳಲ್ರಿ, ಆ ಹುಡುಗಿ ಪಾದ ನಮ್ಮೂರಾಗ ಯಾಕ್ರಿ? ನಮ್ಮೂರಾಗ ಯಾಕ?
ಏನು ಅವಳು ನಿನಗೆ ಮೊದಲೇ ಗೊತ್ತಾ?
ಏ ನಾವು ಅಂತಾರ ಅಲ್ ಬಿಡ್ರಿ, ನಾವು ಬೆನ್ನ ನಮಗ್ ಕಾಣಂಗಿಲ್ಲ. ಇನ್ನೊಬ್ರು ಡೊಬ್ಬ ನಾ ಯಾಕೆ ಡೊಗ್ಗಿ ನೋಡುನ್ರಿ, ನಾವ್ ಯಾಕೆ ಡೊ ಡೊಗ್ಗಿ ನೋಡ್ರಿ? ಅದ್ ಹೋಲ್ರಿ, ನಾಳೆ ನಮ್ಮ ಜ- ಹುಲಿ ಅಣ್ಣ ಜೈಲಿಂದ ಬಿಡುಗಡೆ ಆಕಾರಂತ ಹೇಳಿದ ಕರೆನನ್ರಿ?
ಹೌದು, ನಾಳೆ ಹುಲಿಯನ ನನ್ನ ಗೆಳೆಯನ ಬಿಡುಗಡೆ ಅಂತ ಹೇಳಿದ್ದಾರೆ. ಒಳ್ಳೆಯವರ ಹಾದಿಯಲ್ಲಿ ನೂರಾರು ವಿಘ್ನಗಳು, ಕಾದು ನೋಡೋಣ ಮುಂದೆ ಏನಾಗುತ್ತೆ ಅಂತ.
ನೋಡ್ರಿ, ನೀವು ಸಣ್ಣ ಕಂಡಾಪಟ್ಟಿ ಸ ಸಾಲಿ ಕಲ್ತವ್ರ, ಹೆಂಗಾರೆ ಮಾಡಿ ಬಿಡಿಸ್ಕೊಂಬರ್ರಿ ನಮ್ಮ ಹುಲಿ ಅಣ್ಣನ.
ನಿನ್ನ ಅಭಿಮಾನಕ್ಕೆ ತುಂಬಾ ಧನ್ಯವಾದಗಳು. ಇದು ನಿನ್ನೊಬ್ಬನ ಕೋರಿಕೆ ಅಲ್ಲ, ನಮ್ಮ ಇಡೀ ಊರಿನ ರೈತರ ಕೋರಿಕೆ. ಹುಲಿಯನ ಮನೆಯ ಪರಿಸ್ಥಿತಿ ಕಂಡು ಇಡೀ ಊರಿನ ರೈತರು ಕಣ್ಣೀರು ಸುರಿಸುತ್ತಿದ್ದಾರೆ. ರಾಮಣ್ಣ ರೈತರೇ ಸರ್ವಸ್ವ, ರೈತರ ದೇಶದ ಬೆನ್ನೆಲುಬು ಬಂದು ಹೋರಾಡಿದ್ದ ರಾಮಣ್ಣ ಮನೆಯ ಪರಿಸ್ಥಿತಿ ಇಂದು ಅವನ ತಂಗಿಯಿಂದ ಬೀದಿಗೆ ಬಂತು. ತಾಯಿ ಅನ್ನಪೂರ್ಣೇಶ್ವರಿ, ಭೂತಾಯಿ, ಸತ್ಯ ಎಂಬ ಪರೀಕ್ಷೆಯಲ್ಲಿ ನ್ಯಾಯ ಕೊಡಿಸು ತಾಯಿ, ನ್ಯಾಯ ಕೊಡಿಸು. ಮುರಳಿ, ನಾನಿನ್ನು ಹೋಗಿ ಬರುತ್ತೇನೆ.
ಆ ಹೋಗಿ ಬರ್ರಿ, ಸಾವಕಾಶ ಹೋಗ್ರಿ. ಶ್ರಾವಣ ತಿಂಗಳಾಗ.